ಸಮಾಜಕ್ಕೆ ಸುಧಾರಣೆಗೆ ವಿಶೇಷ ಕೊಡುಗೆ ನೀಡತಕ್ಕಂಥ ಒಬ್ಬ ಶರಣರಲ್ಲಿ ಇವರೊಬ್ಬ ಪ್ರಮುಖರಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ.
1ನೇ ತಾರೀಕು ನಮ್ಮ ಅಂದರೆ ಒಂದೇ ಒಂದು ಮತ್ತಂದರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಇದಾಗಿರೋದು. ಅವರೇ ನಮ್ಗೆ ಎಲ್ರಿಗೂ ಅವಕಾಶ ಕೊಟ್ಟು ಈ ಥರ ಸಣ್ಣ ಸಣ್ಣ ಉಪಜಾತಿಗಳಿಗೆ ಈ ಥರ ಮಾಡಿ ಅಂತ ನಮ್ಮ ಗುರುಗಳಾದ ಮಾಚಿದೇವರ ಜಯಂತಿಯನ್ನು ಮಾಡಲಿಕ್ಕೆ ಅವ್ರನ್ನ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಈ
ಚಿಕ್ಕ ಸಮುದಾಯ ಇರ್ಬೋದು. ಈಗ ನಾವೆಲ್ಲ ಒಗ್ಗಟ್ಟಿಗೆ ಇದ್ದೀವಿ. ಯಾಕೆ ಅಂದ್ರೆ ಒಂದು ಕುಟುಂಬ ಅಂದ್ಮೇಲೆ ಚಿಕ್ಕ ಪುಟ್ಟ ವಿಷಯಗಳು ಬರುತ್ತೆ, ಬಂದೇ ಬರುತ್ತೆ, ಇಲ್ಲ ಅಂತೇನಿಲ್ಲ. ಬಟ್ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಎಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಇದ್ ಮಾಡ್ತಾ ಇದೀವಿ. ಯಾವ್ದೋ ಚಿಕ್ಕ ಪುಟ್ಟ ವಿಷಯಗಳು ಬಿಟ್ಟರೆ ಬೇರೆ ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ದಯವಿಟ್ಟು, ಯಾಕಂದ್ರೆ ದೊಡ್ಡ ತಾಲೂಕು ಆಗ್ತಾ ಇದೆ, ಮತ್ತೆ ನಿಮ್ಗೆಲ್ಲ ಗೊತ್ತಿದೆ ಈ ಕ್ಷೇತ್ರದಲ್ಲಿ ಎಲ್ಲ ಇನ್ನೂ ಕೆಲವು ಬಡ ಕುಟುಂಬಗಳಲ್ಲಿ ಇದ್ದಾರೆ. ಆದಷ್ಟು ತಾವು ಸಹಕಾರ ಕೊಡಬೇಕು ವಿದ್ಯಾಭ್ಯಾಸ ಮತ್ತೆ ಉದ್ಯೋಗದಲ್ಲಿ. ಮತ್ತೆ ರೈತರು ಕೆಲವರು ಇದ್ದಾರೆ, ಮತ್ತೆ ಕೆಲವು ಕಾರ್ಮಿಕರು ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ, ಸರ್ಕಾರದ ಕಡೆಯಿಂದ ಏನು ಸವಲತ್ತುಗಳಿದೆ ಅದನ್ನು ತಾವು ಒದಗಿಸ್ಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಕೂಡ ಮುನ್ಸಿಪಲ್ ಆಫೀಸಲ್ಲಿ ಅದು ಆಗಿದೆ, ಅದನ್ನು ಸ್ವಲ್ಪ ಮಾಡಿಕೊಡ್ಬೇಕು.
ಅಲ್ಲೇ ಹೋಗು, ಸುಮ್ಮನೆ ಎಲ್ಲಿದೆಯೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮಗೇನು.
ಆ ಡ್ರೈನೇಜು ಪಕ್ಕದಲ್ಲಿ ಇವಾಗೇನೋ ಹೊಸ್ದಾಗೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನು ಮಾಡಿಕೊಟ್ಟು ನಮ್ಮ ಸಮುದಾಯ ಭವನಕ್ಕೆ ಎಲ್ಲಾದರೂ ಒಂದು 8 ಗುಂಟೆ ಜಾಗ ಕೊಟ್ಟರೆ ಸಾಕು ಅಂತ ಹೇಳಿ ಈ ಎರಡು ಮಾತನ್ನು.
ಬಡವರಿಗಾಗಿ, ಹೆಣ್ಮಕ್ಳಿಗಾಗಿ ಇವತ್ತು ನಾವು ಶಕ್ತಿ ಯೋಜನೆ ಮಾಡಿದ್ವಿ. ಆ ಶಕ್ತಿ ಯೋಜನೆ ಒಂದು ಜಾತಿಗೆ ಮಾಡಿದ್ರ? ಎಲ್ಲ ಹೆಣ್ಮಕ್ಳು ತಹಸೀಲ್ದಾರ್ಗೂ ಫ್ರೀ, TSWಗೂ ಫ್ರೀ, ಎಲ್ಲ ಹೆಣ್ಮಕ್ಳಿಗೂ ಫ್ರೀ ಅಲ್ವಾ? ಆಮೇಲೆ 2000 ಮಾಡಿದ್ದು ಜಾತಿದಲ್ಲ, ಬಡವರಿಗೆ. ಕರೆಂಟ್ ಬಿಲ್ ಕಡಿಮೆ ಮಾಡಿದ್ವಿ, ಕರೆಂಟ್ ಬಿಲ್ ಕಟ್ಟಲೆ ರಜಾ ಮಾಡಿದ್ವಿ. ಯಾರಿಗೋಸ್ಕರ? ಅಕ್ಕಿ ಕೊಟ್ವಿ, ಯಾರಿಗೋಸ್ಕರ? ಆದರೆ ನಾನು ನಿಮಗೆ ಹೇಳ್ತೀನಿ, ಸಿದ್ದರಾಮಣ್ಣಂಥ ಮಹಾಪುರುಷ, ದೇವರಾಜ ಅರಸುವಂಥ ಮಹಾಪುರುಷ ಈ ನಾಡಿನಲ್ಲಿ ಹುಟ್ಟಿಲ್ಲ ಅಂದಿದ್ರೆ ನಮಗೆ ನಿಮ್ಗೆ ಈ ಸ್ವಾತಂತ್ರ್ಯ ಸಿಗ್ತಾ ಇರಲಿಲ್ಲ, ಇಷ್ಟು ಸೌಲಭ್ಯಗಳು ಸಿಗ್ತಾ ಇರಲಿಲ್ಲ. ನಾವು ಹಿಂದೆ ಭವತಿ ಭಿಕ್ಷಾಂದೇಹಿ ಅಂತ ಹೋಗ್ತಾ ಇದ್ವಿ ಅಲ್ಲ, ಮನೆಗಳ ಹತ್ರ ನಮಗೆಲ್ಲ ಮೇರೆ ಕೊಡೋರು. ಊರುಗಳಲ್ಲಿ ಕಾಸು ಕೊಡ್ತಾ ಇರಲಿಲ್ಲ. ಒಂದಷ್ಟು ಬೆಳೆದಿದ್ರೆ ತೋಟನ್ಗಿಂತ, ನೀರುಗಟ್ಟಿಗಿಂತ, ದೋಬಿಗಿಂತ ಏನ ಜನ ಮೇಲೆ ಕೊಡ್ತಾ ಇದ್ರು. ಶೌರಿಗೆ ಕಾಸಿಲ್ಲ ಪಾಪ, ಅವನ್ ಪಾಪ ಬ್ರೇಡ್ ತಗೋ ಗಿಗ್ಗಿ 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 ರಾಗಿನೇ ಗಟ್ಟಿ ರೂಪಾಯಿ ಕೊಡ್ತಾ ಇರ್ಲಿಲ್ಲ. ಇವತ್ತೆಲ್ಲ ನಾವು ಸಮಾಜದಲ್ಲಿ ಕಾಲೆಗರ ಮಾಡಿದ್ ಯಾರು? ರಾಮಣ್ಣ, ದೇವರಾಜ.
ಇಂಥ ಮಹಾಪುರುಷರನ್ನು ನಾವು ಮಾಡಿರ್ತಕ್ಕಂಥ ಕೆಲಸಗಳ ಸ್ಮರಣೆ ಮಾಡೋಣ. ರಾಜಕೀಯ ಬೇರೆ, ವ್ಯಕ್ತಿ ಬೇರೆ. ಒಬ್ಬ ವ್ಯಕ್ತಿನ ನಾವು ರಾಜಕಾರಣವನ್ನು ನೋಡೋದು ಬೇಡ. ಈ ಸಮಾಜಕ್ಕೆ ಯಾರಿಂದ ಅನುಕೂಲ ಆಗಿದೆ, ಈ ಸಮಾಜ ಇವತ್ತು ಕಟ್ಟ ಕಡೆ ವ್ಯಕ್ತಿಯನ್ನು ಕೂಡ ಗುರುತಿಸುವಂತ ಕೆಲಸ ಯಾರು ಮಾಡಿದ್ದಾರೆ, ಅವ್ರಿಗೆ ನಾವು ಇವತ್ತು ಧನ್ಯವಾದ ಹೇಳಬೇಕಾಗ್ತದೆ. ಈ ಸಮಾಜವನ್ನು ಕೂಡ ಕನಿಷ್ಠ ಪಕ್ಷ ವರ್ಷಕ್ಕೊಮ್ಮೆ ಆದರೂ ಸೇರಿ ನಾವೆಲ್ಲ ಸಂತೋಷವಾಗಿ ನಮ್ಮ ಸಮಸ್ಯೆಗಳನ್ನು ಹಂಚ್ಕೊಳ್ತಕ್ಕಂಥ ವೇದಿಕೆ. ಇವತ್ತು ನಾವು ಸೇರಿದ್ದಕ್ಕೆ ಇವತ್ತು ಗೋವಿಂದಪ್ಪ ಅವರು ಅವ್ರ ಕಷ್ಟಕ್ಕೂ ಹೇಳ್ಕೊಂಡ್ರು, ಸೀನಣ್ಣ ಹೇಳ್ಕೊಂಡ್ರು, ನೀವೆಲ್ಲ ಹೇಳ್ಕೊಳ್ತೀರಿ. ಈ ಒಂದು ಸೇರುವಂಥ ಕೆಲಸ ಮಾಡಿದ್ರಲ್ಲ ಮಡವಾಳ ಮಾಚಿದೇವರ ಜಯಂತಿ ಹೆಸರಲ್ಲಿ, ಇಂಥ ಸಿದ್ದರಾಮಣ್ಣಗೆ ನನ್ನ ತಾಲೂಕಿನ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ.
ಸಭೆಗೆ ನನ್ನ ಕರೆಸಿ ನಮ್ಮ MLA ಸಾಹೇಬರ ಮುಖಾಂತರ ನನಗೆ ಆಹ್ವಾನಿಸಿ ನನಗೆ ಸನ್ಮಾನ ಮಾಡಿಕೊಟ್ಟಿದ್ದ ನಮ್ಮ ಜನಾಂಗಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳು.
ಹಾಗೆ ನಮ್ಮ ಸಮುದಾಯದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೆಂಕಟೇಶ್ ಸರ್ ಅವರು ಸಹ ಆತ್ಮೀಯವಾಗಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೆಂಕಟೇಶ್ ಅವರು ಸಹ ಆತ್ಮೀಯ ಸನ್ಮಾನವನ್ನು.